ಆದ್ದರಿಂದ ಸ್ನೇಹಿತರೆ, ಇಂದು ನಾವು ನಿಮ್ಮನ್ನು ಕರೆದೊಯ್ಯಲಿದ್ದೇವೆ. ಆ ಯುಗದಲ್ಲಿ ಯಾವುದೇ ರಾಜ್ಯ ಅಥವಾ ಆಡಳಿತರಿಲ್ಲದಿದ್ದಾಗ ಅರಣ್ಯವನ್ನು ನಂಬಿಕೆ ಮತ್ತು ದೇವರ ಶಕ್ತಿ ಎಂದು ಕರೆಯಲಾಗುತ್ತಿತ್ತು. ಪ್ರತಿಯೊಂದು ಭೂಮಿಗೂ ತನ್ನದೇ ಆದ ಆತ್ಮವಿದೆ ಮತ್ತು ಯಾರಾದರೂ ಆ ಆತ್ಮಕ್ಕೆ ಅನ್ಯಾಯ ಮಾಡಿದಾಗ ದೇವರುಗಳೇ ಅದನ್ನು ಅವತಾರಿಸಿ ರಕ್ಷಿಸುತ್ತಾರೆ. ಇಂದಿನ ಕಥೆಯು ಕೇವಲ ಒಬ್ಬ ಯೋಧನ ಕಥೆಯಲ್ಲ, ಮನುಷ್ಯ ಮತ್ತು ದೇವರ ನಡುವಿನ ರೇಖೆಯನ್ನು ಅಳಿಸಿ ಹಾಕಿದ ದೇವರ ಕಥೆಯಾಗಿದೆ. ದೇವ ಸಂಪ್ರದಾಯವು ಹುಟ್ಟಿದ ಮತ್ತು ಕಾಂತಾರ ಪ್ರಪಂಚವು ಪ್ರಾರಂಭವಾದ ಕಾಂತಾರ ಅಧ್ಯಾಯ 1ರ ನಿಗೂಢ ಮತ್ತು ಅದ್ಭುತ ಕಥೆಗೆ ಸ್ವಾಗತ. ಆದ್ದರಿಂದ ಚಿತ್ರವು ಕಾಂತಾರ ಚಿತ್ರ ಕೊನೆಗೊಳ್ಳ ಸ್ಥಳದಿಂದ ಪ್ರಾರಂಭವಾಗುತ್ತದೆ. ಆರಂಭದಲ್ಲಿ ನಮಗೆ ಶಿವನ ಮಗನನ್ನು ತೋರಿಸಲಾಗಿದೆ. ಶಿವನ ಮಗನು ಪೋಲ ದಿನದಂದು ಶಿವನು ಕಣ್ಮರೆಯಾದ ಸ್ಥಳದಲ್ಲಿ ನಿಲ್ಲುತ್ತಾನೆ ಮತ್ತು ನಂತರ ಇಲ್ಲಿನ ಜನರು ಶಿವನಿಗೆ ತಮ್ಮ ಪೂರ್ವಜರ ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ಆದ್ದರಿಂದ ಕಥೆಯು 3 ಈವಿವರೆಗೆ ತಲುಪುತ್ತದೆ. ಅಲ್ಲಿ ಈ ಸ್ಥಳವನ್ನು ಆಳಿದ ಕದಂಬ ರಾಜವಂಶದ ಜನರು ಮತ್ತು ಶಿವನ ಪೂರ್ವಜರು ಕಾಡಿನಲ್ಲಿ ವಾಸಿಸುತ್ತಾರೆ ಮತ್ತು ಆ ಅರಣ್ಯವನ್ನು ಕಾಂತಾರ ಎಂದು ಕರೆಯಲಾಗುತ್ತದೆ. ಶಿವನ ಪೂರ್ವಜರು ವಾಸಿಸುವ ಸ್ಥಳವು ಬಹಳ ಶಕ್ತಿಶಾಲಿಯಾಗಿದೆ ಮತ್ತು ದೈವಿಕ ಶಕ್ತಿಗಳಿಂದ ಆವೃತವಾಗಿದೆ. ಅಷ್ಟರಲ್ಲಿ ಅವರಲ್ಲಿ ಒಬ್ಬಳು ಬೇಡಿ ಎಂಬ ಹುಡುಗಿ ಒಂದು ಕಲ್ಲನ್ನು ನೋಡುತ್ತಾಳೆ. ವಾಸ್ತವವಾಗಿ ಇದು ಕಲ್ಲಲ್ಲ, ಆದರೆ ಇದು ಕಾಂತಾರ ಅರಣ್ಯದ ಡಬ್ ಆಗಿದೆ ಮತ್ತು ಈ ಡಬ್ ಅನೇಕ ವರ್ಷಗಳಿಂದ ಕಾಂತಾರ ಅರಣ್ಯವನ್ನು ರಕ್ಷಿಸುತ್ತಿದೆ. ಅದರ ನಂತರ ನಮಗೆ ಕದಂಬ ರಾಜವಂಶದ ಬಂಗ್ರಾ ರಾಜ್ಯದ ರಾಜನನ್ನು ತೋರಿಸಲಾಗಿದೆ. ಅದು ಬಹಳ ಕ್ರೂರವಾಗಿದೆ. ರಾಜನು ಎಲ್ಲವನ್ನೂ ಸ್ವತಃ ಮತ್ತು ತನ್ನ ರಾಜ್ಯವನ್ನ ಮಾತ್ರ ಅರ್ಥ ಮಾಡಿಕೊಳ್ಳುತ್ತಾನೆ. ಉಳಿದವರಿಗೆ ತಾವು ಏನು ಮಾಡುತ್ತಿದ್ದೇವೆ ಎಂಬುದು ಅರ್ಥವಾಗುತ್ತದೆ. ಅದಕ್ಕಾಗಿಯೇ ಅವರು ಈ ಜನರನ್ನು ಹಿಂಸಿಸುತ್ತಿದ್ದಾರೆ. ರಾಜನಿಗೆ ಏನು ಇಷ್ಟವೋ ಅದನ್ನು ತೆಗೆದುಕೊಂಡು ಹೋಗುತ್ತಾನೆ. ಆಗ ರಾಜನಿಗೆ ಕಾಂತಾರ ಅರಣ್ಯದ ಬಗ್ಗೆ ತಿಳಿಯುತ್ತದೆ. ರಾಜನಿಗೆ ಕಾಂತಾರನ ದೈವಿಕ ಶಕ್ತಿಯ ಬಗ್ಗೆ ಸ್ವಲ್ಪ ತಿಳಿದೆ. ಆದರೆ ಆ ಕಾಡಿನಲ್ಲಿ ಪ್ರಪಂಚದಾದ್ಯಂತ ವ್ಯಾಪಾರ ಮಾಡಬಹುದಾದ ವಸ್ತುಗಳು ಇವೆ ಎಂದು ರಾಜನಿಗೆ ತಿಳಿದಿಲ್ಲ. ಆದ್ದರಿಂದ ಅವನು ಅಲ್ಲಿ ಬಹಳಷ್ಟು ಜನರನ್ನು ಕೊಲ್ಲುತ್ತಾನೆ ಮತ್ತು ಬಂಗ್ರಾ ರಾಜ್ಯನಲ್ಲಿ ಜನರನ್ನು ನೇಮಿಸಿಕೊಳ್ಳುತ್ತಾನೆ. ಆಗ ಅಲ್ಲಿರುವ ರಾಜನು ಮೀನು ಹಿಡಿಯುತ್ತಿದ್ದ ಭೈರವ ಎಂಬ ವ್ಯಕ್ತಿಯನ್ನು ನೋಡುತ್ತಾನೆ. ಇದು ವಾಸ್ತವವಾಗಿ ಕಾಂತಾರಾದಲ್ಲಿ ವಾಸಿಸುವ ವ್ಯಕ್ತಿಯೂ ಆಗಿದೆ. ರಾಜನಿಗೆ ಈ ವಿಷಯ ತಿಳಿದಾಗ ಅವನು ಭೈರವನನ್ನು ಕೊಲ್ಲಲು ಹೊರಟಿದ್ದಾಗ ಅವನ ಜೇಬಿನಿಂದ ಅಂತಹ ಕೆಲವು ವಸ್ತುಗಳು ಹೊರಬಂದವು. ಅದನ್ನು ನೋಡಿ ರಾಜನಿಗೆ ಆಶ್ಚರ್ಯವಾಯಿತು. ಅವನು ತಕ್ಷಣವೇ ಭೈರವನಿಂದ ಹೊರಟು ಹೋಗಿ, ನಿನಗೆ ಈ ಎಲ್ಲಾ ವಸ್ತುಗಳು ಎಲ್ಲಿಂದ ಬಂದವು ಎಂದು ಕೇಳುತ್ತಾನೆ. ಏಕೆಂದರೆ ಈ ಎಲ್ಲಾ ವಸ್ತುಗಳು ಎಲ್ಲಿಯೂ ಲಭ್ಯವಿಲ್ಲ. ವಾಸ್ತವವಾಗಿ ಈ ಎಲ್ಲಾ ವಸ್ತುಗಳು ಅಂತಹ ಧಾನ್ಯಗಳು, ಅಂತಹ ಪದಾರ್ಥಗಳು ಎಲ್ಲಿಯೂ ಸಿಗುವುದಿಲ್ಲ. ಆಗ ರಾಜನು ಈ ಎಲ್ಲಾ ಧಾನ್ಯವನ್ನು ನನ್ನೊಂದಿಗೆ ಹೊಂದಿದ್ದರೆ ನಾನು ಅನೇಕ ಜನರೊಂದಿಗೆ ವ್ಯಾಪಾರ ಮಾಡಲು ಸಾಧ್ಯವಾಗುತ್ತದೆ ಎಂದು ಭಾವಿಸಿದನು. ಅವರು ತಕ್ಷಣವೇ ಕಾಂತಾರಕ್ಕೆ ಹೋಗಿ ಈ ಎಲ್ಲಾ ವಸ್ತುಗಳನ್ನು ತರಲು ನಿರ್ಧರಿಸಿದರು. ರಾಜನು ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಬಲನಾಗಿದ್ದನು. ಆದ್ದರಿಂದ ಆತ ತನ್ನ ಮಗ ರಾಜಶೇಖರನನ್ನು ತನ್ನೊಂದಿಗೆ ಕರೆದೊಯ್ದನು. ಅವನಿಗೆ ಕೇವಲ 5 ಅಥವಾ 6 ವರ್ಷ ವಯಸ್ಸಾಗಿರಬೇಕು. ತಾನು ಆರಾಮವಾಗಿ ಕಾಡಿಗೆ ಹೋಗಿ ಆ ಎಲ್ಲಾ ವಸ್ತುಗಳನ್ನು ತರುತ್ತೇನೆ ಎಂದು ರಾಜ ಭಾವಿಸಿದ್ದನು.
ಆದರೆ ಇದು ರಾಜನ ದೊಡ್ಡ ತಪ್ಪಾಗಿತ್ತು, ಏಕೆಂದರೆ ಅವನು ಆ ಸ್ಥಳಕ್ಕೆ ತಲುಪಿದಾಗ ಇದ್ದಕ್ಕಿದ್ದಂತೆ ಕೆಲವು ದೈವಿಕ ಶಕ್ತಿಗಳು ಇಲ್ಲಿ ಕಾಣಿಸಿಕೊಂಡವು ಮತ್ತು ನಂತರ ಅಂತಿಮವಾಗಿ ರಾಜನು ಮಾತ್ರ ನದಿಯಲ್ಲಿ ಹರಿಯುವ ಕಾರ್ಪ್ ಸಮುದಾಯದ ಜನರನ್ನು ತಲುಪುತ್ತಾನೆ. ನಾನು ನಿಮಗೆ ಕಾರ್ಪ್ ಸಮುದಾಯದ ಬಗ್ಗೆ ಕೆಲವು ವಿಷಯಗಳನ್ನು ಹೇಳುತ್ತೇನೆ. ಕಾಂತಾರನು ದೈವಿಕ ಶಕ್ತಿಗಳನ್ನು ಹೊಂದಿರುವಂತೆ ಕಾರ್ಪ್ ಸಮುದಾಯವು ಬಹಳಷ್ಟು ಕರಾಳ ಶಕ್ತಿಗಳನ್ನು ಹೊಂದಿದೆ. ಅನೇಕ ಬಾರಿ ಅವರು ಬಸ್ನಲ್ಲಿ ಕಾಂತಾರದ ಡಾಪ್ ಮಾಡಲು ಯೋಚಿದರು, ಆದರೆ ಪ್ರತಿ ಬಾರಿಯೂ ಈ ಜನರು ವಿಫಲರಾಗುತ್ತಾರೆ. ಅವರು ಕಾಡಿನ ಮಧ್ಯದಲ್ಲಿ ರಹಸ್ಯ ಅಡಗುತಾಣಗಳಲ್ಲಿ ವಾಸಿಸುತ್ತಾರೆ ಮತ್ತು ಅದೇ ಸ್ಥಳದಲ್ಲಿ ವಾಸಿಸುವ ಮೂಲಕ ಕಪ್ಪು ಸಿದ್ಧಾಂತವನ್ನು ಅಭ್ಯಾಸ ಮಾಡುತ್ತಾರೆ. ಈಗ ನಾವು ಕರ್ಪ ಸಮುದಾಯದ ಜನರು ರಾಜಶೇಖರನ್ನು ಸುರಕ್ಷಿತವಾಗಿ ಬಂಗಾರಾಜ್ಗೆ ಕಳುಹಿಸುವುದನ್ನು ನೋಡುತ್ತೇವೆ. ಕರ್ಪ ಸಮುದಾಯದ ಜನರು ಇಲ್ಲಿ ರಾಜಶೇಖರಗೆ ಸಹಾಯ ಮಾಡಿದ್ದರು. ಆದ್ದರಿಂದ ಜನರಿಂದ ತುಂಬಾ ಪರಿಗಣಿಸಲ್ಪಟ್ಟಿರುವ ಮತ್ತು ಈಗ ರಾಜಶೇಖರು ಕೂಡ ತಮ್ಮ ತಂದೆಯಂತೆ ಆಳಲು ಪ್ರಾರಂಭಿಸಿದ್ದಾನೆ. ಮತ್ತು ಈಗ ಕೆಲವು ವರ್ಷಗಳ ನಂತರ ರಾಜಶೇಖರಿಗೆ ಒಬ್ಬ ಮಗ ಮತ್ತು ಮಗಳು ಇದ್ದಾರೆ. ಹುಡುಗ ಚೆನ್ನಾಗಿತ್ತು, ಆದರೆ ಹುಡುಗಿಯ ಸ್ಥಿತಿ ಹದಗೆಟ್ಟಿತು. ಆಕೆ ಕುಡಿದ ಮತ್ತಿನಲ್ಲಿದ್ದು ಆಕೆ ಕೈ ಮತ್ತು ಕಾಲುಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿರಲಿಲ್ಲ. ನಂತರ ಇಲ್ಲಿ ಬಂಗ್ರಾ ರಾಜ್ಯದ ರಾಜಶೇಖರನು ಕರ್ಪ ಸಮುದಾಯದ ಸಹಾಯವನ್ನು ಪಡೆದು ಆ ಹುಡುಗಿಯನ್ನು ಸಂಪೂರ್ಣವಾಗಿ ಗುಣಪಡಿಸಿದನು. ಆದ್ದರಿಂದ ರಾಜಶೇಖರನಿಗೆ ಕುಲಶೇಖರ ಮತ್ತು ಕನಕವತಿ ಎಂಬ ಒಬ್ಬ ಮಗ ಮತ್ತು ಮಗಳು ಇದ್ದಾರೆ. ಆದ್ದರಿಂದ ಮತ್ತೊಂದೆಡೆ ಕೆಲವು ಜನರು ಮಗುವನ್ನು ಬಾವಿಯಲ್ಲಿ ಸದ್ದಿಲ್ಲದೆ ಬಿಟ್ಟು ಹೋಗುವುದನ್ನು ನಾವು ನೋಡುತ್ತೇವೆ. ಈ ಮಗು ಯಾರೆಂದು ನನಗೆ ಗೊತ್ತಿಲ್ಲ. ಆದರೆ ಈ ಮಗುವಿನ ಸುತ್ತಲೂ ಸಿಂಹವೊಂದು ಸುತ್ತಾಡುತ್ತಿತ್ತು. ಕಾಂತಾರದ ಜನರು ಈ ಮಗುವನ್ನು ಸ್ವೀಕರಿಸಿ ಅದಕ್ಕೆ ಏನು ಎಂದು ಹೆಸರಿಟ್ಟರು. ಈಗ ಅನೇಕ ವರ್ಷಗಳು ಈ ರೀತಿ ಹಾದು ಹೋಗುತ್ತವೆ ಮತ್ತು ಮುಂದೆ ನಾವು ರಾಜಶೇಖರನ ಮಗ ಕುಲಶೇಖರನನ್ನು ನೋಡುತ್ತೇವೆ. ಅವರ ತಂದೆ ಬಾಲ್ಯದಲ್ಲಿ ನಿಧನರಾದ ಕಾರಣ ನನ್ನ ತಂದೆಯ ಸಮ್ಮುಖದಲ್ಲಿ ಎಂದಿಗೂ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದು ರಾಜಶೇಖರರು ಬಯಸುತ್ತಾರೆ. ಆದರೆ ರಾಜಶೇಖರನು ಇನ್ನು ಮುಂದೆ ತನ್ನ ಮಗನು ಬಂಗ್ರಾ ರಾಜನ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಬೇಕೆಂದು ಬಯಸುತ್ತಾನೆ ಮತ್ತು ಇಲ್ಲಿರುವ ರಾಜಶೇಖರನು ಕುಲಶೇಖರನನ್ನು ಬಂಗ್ರಾ ರಾಜನ ರಾಜನನ್ನಾಗಿ ಮಾಡುತ್ತಾನೆ. ಆದರೆ ಬಹುಶಃ ಕುಲಶೇಖರನು ಇನ್ನೂ ಅಷ್ಟು ಬುದ್ಧಿವಂತನಾಗಿಲ್ಲದ ಕಾರಣ ರಾಜನು ಈ ನಿರ್ಧಾರವನ್ನು ತರತುರಿಯಲ್ಲಿ ತೆಗೆದುಕೊಂಡಿದ್ದಿರಬಹುದು. ಆತ ರಾಜನ್ನು ನಡೆಸುವಷ್ಟು ಬುದ್ಧಿವಂತನಲ್ಲ. ಮಾದಕ ವ್ಯಸನಿಯಾಗಿರುವ ಕುಲಶೇಖರನು ಸ್ನೇಹಿತರೊಂದಿಗೆ ವಾಸಿಸುತ್ತಾನೆ ಮತ್ತು ಸ್ವತಃ ಒಬ್ಬ ದೊಡ್ಡ ಮಾದಕ ವ್ಯಸನಿಯಾಗಿದ್ದಾನೆ. ರಾಜ ಎಂದರೆ ಯಾರು? ಮಂತ್ರಿ ಯಾರು? ಆ ರಾಜ ಯಾರು ಎಂಬುದು ನನಗೆ ಗೊತ್ತಿಲ್ಲ.
ಪ್ರತಿಯೊಬ್ಬರೂ ಪರಸ್ಪರರ ದೈವಿಕ ಶಕ್ತಿಗಳ ಬಗ್ಗೆ ತಿಳಿದಿದ್ದರು. ಅಲ್ಲಿನ ಜನರಲ್ಲಿ ಎಷ್ಟು ಶಕ್ತಿ ಇದೆ ಎಂದು ಅವರಿಗೆ ಚೆನ್ನಾಗಿ ತಿಳಿದಿದೆ. ಮತ್ತು ಈಗ ಬಂಗ್ರಾ ರಾಜ್ಯದಲ್ಲಿ ಒಂದರ ನಂತರ ಒಂದರಂತೆ ಸಮಸ್ಯೆಗಳಿವೆ. ಏಕೆಂದರೆ ಇತ್ತೀಚೆಗೆ ಬಂಗ್ರಾ ರಾಜ್ಯದ ಶಿವಲಿಂಗವು ಮುರಿದು ಹೋಗಿದೆ. ಇದು ಅಶಾಂತಿ ಮತ್ತು ಬಿಕ್ಕಟ್ಟಿನ ಸಂಕೇತವಾಗಿದೆ. ಇದು ಮುಂದುವರಿದರೆ ಮತ್ತು ಹೊಸ ದೇವತೆಯನ್ನು ಇಲ್ಲಿ ಸ್ಥಾಪಿಸದಿದ್ದರೆ ಅವನ ರಾಜ್ಯದ ನಾಶ ನಿಶ್ಚಿತವಾಗಿರುತ್ತದೆ. ಮತ್ತೊಂದೆಡೆ ಬಂಗ್ರಾ ರಾಜ್ಯನ ಯಾರಾದರೂ ವ್ಯಕ್ತಿ ಕಾಂತಾರಾದ ಗಡಿಗೆ ಬಂದರೆ ಅವರು ಅವನನ್ನು ಕೊಲ್ಲುತ್ತಾರೆ ಎಂದು ಕಾಂತಾರಾದ ಜನರು ನಿರ್ಧರಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಇಲ್ಲಿರುವ ಕನಕವತಿಯು ಕಾಂತಾರವನ್ನು ತಲುಪುವುದನ್ನು ನಾವು ನೋಡುತ್ತೇವೆ. ಕನಕವತಿಯೊಂದಿಗೆ ಅನೇಕ ಸೈನಿಕರಿದ್ದರು ಮತ್ತು ಇಲ್ಲಿರುವ ಕಾಂತಾರದ ಜನರು ಎಲ್ಲಾ ಸೈನಿಕರನ್ನು ಕೊಲ್ಲುತ್ತಾರೆ. ಈಗ ಕನಕವತಿ ಮಾತ್ರ ಉಳಿದಿದ್ದಳು. ಕನಕಾವತಿ ಒಂದು ಪ್ರಸ್ತಾಪದಂತಿಗೆ ಇಲ್ಲಿಗೆ ಬಂದಿದ್ದಳು. ನಮ್ಮ ನಾಗರಿಕತೆಯು ಮುರಿದು ಹೋಗಿದೆ ಎಂದು ಅವರು ನಮಗೆ ಹೇಳುತ್ತಾಳೆ. ನಮ್ಮ ನಾಶ ನಿಶ್ಚಿತ. ಆದ್ದರಿಂದ ನಮ್ಮ ದೇವರು ನಮ್ಮನ್ನು ರಕ್ಷಿಸಬೇಕೆಂದು ನಾವು ಬಯಸುತ್ತೇವೆ. ನಮ್ಮೆಲ್ಲರನ್ನೂ ರಕ್ಷಿಸಿ. ಏನಾಯಿತು ಎಂಬುದನ್ನು ಬಿಟ್ಟುಬಿಡಿ. ಆದರೆ ಈಗ ಎಲ್ಲವನ್ನೂ ಸರಿಯಾಗಿ ಮಾಡಲು ನಿರ್ಧಾರ ತೆಗೆದುಕೊಳ್ಳಬೇಕಾಗಿದೆ. ಮೊದಲಿಗೆ ಬೈರಂ ಸ್ಪಷ್ಟವಾಗಿ ನಿರಾಕರಿಸಿದ್ದರು. ಆದರೆ ರಾತ್ರಿಯಲ್ಲಿ ದೇವ್ ಬಂದಾಗ ಎಲ್ಲಾ ಜನರು ನನ್ನವರು ಮತ್ತು ಎಲ್ಲಾ ಜನರನ್ನು ರಕ್ಷಿಸುವುದು ನನ್ನ ಹಕ್ಕು ಎಂದು ಹೇಳಿದರು. ಯಾಕೆಂದರೆ ನಾನು ಅಲ್ಲಿ ಇರಲೇಬೇಕಾಗಿತ್ತು. ನಾನು ಅಲ್ಲಿಯೇ ಉಳಿಯುತ್ತೇನೆ ಮತ್ತು ಎಲ್ಲರನ್ನೂ ರಕ್ಷಿಸುತ್ತೇನೆ. ಕಾಂತಾರದಲ್ಲಿ ಯಾರಿಗೂ ಏನೂ ಆಗುವುದಿಲ್ಲ. ಇದನ್ನು ನಾನು ನಿಮಗೆ ಭರವಸೆ ನೀಡುತ್ತೇನೆ. ಇದನ್ನು ಬೈರಂ ಮತ್ತು ಕಾಂತಾರದ ಜನರು ಒಪ್ಪಿಕೊಂಡಿದ್ದರು. ಆದ್ದರಿಂದ ಈಗ ಕಾಂತಾರದ ಎಲ್ಲಾ ಜನರು ಕಾಂತಾರದಲ್ಲಿರುವ ಶಿವಲಿಂಗಗಳ ಒಂದ್ರೆ ಬಂಗ್ರಾ ರಾಜನ್ನು ತಲುಪುತ್ತಾರೆ. ಅವರು ಅಲ್ಲಿಗೆ ಹೋಗಿ ಹೊಸ ವಿಗ್ರಹವನ್ನು ಸ್ಥಾಪಿಸುತ್ತಾರೆ. ಹೊಸ ದೇವಾಲಯಗಳನ್ನು ನಿರ್ಮಿಸಲಾಗುತ್ತಿದೆ. ಅಲ್ಲಿ ಸಾಕಷ್ಟು ಜನರು ಸೇರಿದ್ದರು ಮತ್ತು ಇದು ನಿಜವಾಗಿಯೂ ಅದ್ಭುತವಾಗಿತ್ತು. ವಿಗ್ರಹಗಳನ್ನು ಸ್ಥಾಪಿಸಿದ ರೀತಿ, ಇಲ್ಲಿ ಜನರು ಪೂಜಿಸುತ್ತಿದ್ದ ರೀತಿ ನೋಡಲು ಯೋಗ್ಯವಾಗಿತ್ತು. ಕೊನೆಯಲ್ಲಿ ನಮ್ಮ ಪ್ರಸ್ತಾಪವನ್ನು ಒಪ್ಪಿಕೊಂಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುವುದನ್ನೇ ರಾಜಶೇಖರನು ಮಾಡುತ್ತಾನೆ. ಇಲ್ಲಿರು ರಾಜಶೇಖರನು ಬೈರ್ಮೆಯವರನ್ನು ಇನ್ನೊಂದು ವಿಷಯ ಕೇಳಲು ಬಯಸುತ್ತಾನೆ. ನಮಗೆ ಬಂಗ್ರಾ ಬಂದರು ಸಿಕ್ಕರೆ ಚೆನ್ನಾಗಿರುತ್ತದೆ ಎಂದು ಅವರು ಹೇಳುತ್ತಾರೆ. ಇದಕ್ಕಾಗಿ ಇದನ್ನು ಕೆಟ್ಟದು ಎಂದು ಪರಿಗಣಿಸಲಾಗುತ್ತಿದೆ. ಅವನು ಬಂಗ್ರಾ ಬಂದರನ್ನು ತೊರೆಯುತ್ತಾನೆ. ಆದರೆ ಇಲ್ಲೊಂದು ಅನಿವಾರ್ಯತೆ ಇತ್ತು. ನಿಮ್ಮ ಜೈಲಿನಲ್ಲಿರುವ ನಮ್ಮ ಎಲ್ಲಾ ಕೈದಿಗಳನ್ನು ಬಿಡುಗಡೆಯ ಮಾಡಬೇಕಾಗುತ್ತಿದೆ. ಇದಕ್ಕಾಗಿ ರಾಜಶೇಖರ್ ಅವರನ್ನು ಸಹ ಪರಿಗಣಿಸಲಾಗುತ್ತಿದೆ ಮತ್ತು ಕಾಂತಾರಾದಿಂದ ಬಂದ ಎಲ್ಲಾ ಕೈದಿಗಳು ಅವರೆಲ್ಲರೂ ಕಾಂತಾರಕ್ಕೆ ಹಿಂತಿರುಗುತ್ತಾರೆ ಎಂದು ಅವರು ಹೇಳುತ್ತಾರೆ. ಇದನ್ನು ನೋಡಿ ಎಲ್ಲರೂ ಸಂತೋಷಪಟ್ಟರು. ಆದರೆ ಸ್ವಲ್ಪ ಸಮಯದ ನಂತರ ಗೊಂದಲ ಆರಂಭವಾಗುತ್ತಿದೆ. ಪ್ರಾಣಿಗಳು ಸಾಯಲು ಪ್ರಾರಂಭಿಸಿದವು ಮತ್ತು ನಂತರ ವೃದ್ಧರು ಮತ್ತು ಮಕ್ಕಳ ಸಾವಿಗೆ ಕಾರಣವಾಗುತ್ತಿದ್ದ ಏನೋ ರೋಗ ಇತ್ತು. ಇದನ್ನು ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾದರು.
ಬಹುಶಃ ಆ ರಾಕ್ಷಸನಿಗೆ ತಮ್ಮ ಮೇಲೆ ಮೋಹವಿರಬಹುದು ಅಥವಾ ಯಾರಾದರೂ ಅವರನ್ನು ಬಸ್ಸಿನಲ್ಲಿ ಕರೆದೊಯ್ದಿರಬಹುದು ಎಂಬುದು ಎಲ್ಲರಿಗೂ ಅರ್ಥವಾಯಿತು. ಆದರೆ ಬರ್ಮ್ ಕನಸು ಕಂಡಾಗ ಮತ್ತು ದೇವರು ನಿಜವಾಗಿಯೂ ಒಬ್ಬರ ಹಿಡಿತದಲ್ಲಿದೆ ಎಂದು ಅರಿತುಕೊಂಡಾಗ ಅದು ಅಷ್ಟು ಸುಲಭವಾಗಿರಲಿಲ್ಲ. ಏಕೆಂದರೆ ಬರ್ಮವನ್ನು ಕನಸಿನಲ್ಲಿ ನೋಡಿಲ್ಲ ಮತ್ತು ಈ ಕೆಲಸವು ವಾಸ್ತವವಾಗಿ ಕರ್ಪಾ ಸಮುದಾಯಕ್ಕೆ ಸೇರಿದೆ. ವಾಸ್ತವವಾಗಿ ಕರ್ಪಾ ಸಮುದಾಯವು ಅಂತಹ ಕಪ್ಪು ಸಿದ್ಧಾಂತವನ್ನು ನಂಬುತ್ತದೆ. ಅವರು ಇದನ್ನು ಹಲವು ವರ್ಷಗಳಿಂದ ಅಧ್ಯಯನ ಮಾಡುತ್ತಿದ್ದಾರೆ ಮತ್ತು ಇಲ್ಲಿ ದೊಡ್ಡ ಹೆಸರುಗಳಲ್ಲಿ ಒಂದು ಬರುತ್ತದೆ ಮತ್ತು ಆ ಹೆಸರು ಕನಕಬಾಟಿ. ವಾಸ್ತವವಾಗಿ ಕನಕಬಾಟಿಯನ್ನು ಕರ್ಪಾ ಸಮುದಾಯದ ಜನರು ರಕ್ಷಿಸಿದರು. ನಂತರ ಕನಕವಟಿಯು ಕರ್ಪಾ ಸಮುದಾಯವನ್ನು ಹೆಚ್ಚು ನಂಬುತ್ತಾಳೆ. ಅವಳು ಅವನನ್ನು ತನ್ನ ಪೂರ್ವಜ ಎಂದು ಪರಿಗಣಿಸುತ್ತಾಳೆ ಮತ್ತು ರಾಜಶೇಖರನು ಕೂಡ ಕನಕವಟಿಯ ಬಗ್ಗೆ ಎಲ್ಲವನ್ನೂ ಚೆನ್ನಾಗಿ ನಂಬುತ್ತಾನೆ. ದೈಬವರು ಕಾಂತಾರಾದಲ್ಲಿದ್ದಷ್ಟು ಕಾಲ ಅಲ್ಲಿ ಸುರಕ್ಷಿತವಾಗಿದ್ದರು. ಆದರೆ ಇಲ್ಲಿಗೆ ತಲುಪಿದ ನಂತರ ಕರ್ಪಾ ಸಮುದಾಯದ ಜನರು ಕನಕಾವತಿ ಮತ್ತು ರಾಜಶೇಖರರೊಂದಿಗೆ ದೈಬವರನ್ನು ಬಸ್ಸಿನಲ್ಲಿ ಕೂರಿಸಿದರು. ರಾಜಶೇಖರ ಮತ್ತು ಕರ್ಪಾ ಸಮುದಾಯವು ಹಲವು ವರ್ಷಗಳಿಂದ ಮಾಡುತ್ತಿರುವ ಒಂದು ದೊಡ್ಡ ಯೋಜನೆಯಾಗಿತ್ತು. ಈಗ ದೇವತೆಗಳು ಬಸ್ಸಿನಲ್ಲಿ ಬಂದಿರುವುದರಿಂದ ಅವರು ಬಹಳ ಶಕ್ತಿಶಾಲಿ ಮತ್ತು ಕಾಂತಾರದ ಎಲ್ಲಾ ಜನರನ್ನು ಕೊಲ್ಲುವಂತಹ ಕತ್ತಲೆಯ ಬಲವನ್ನು ಸೃಷ್ಟಿಸುತ್ತಿದ್ದಾರೆ. ಆದ್ದರಿಂದ ಈಗ ಅಲ್ಲಿದ್ದ ಈ ಎಲ್ಲಾ ಸಂಗತಿಗಳು ಬರ್ಮಿಗೆ ಈಗಾಗಲೇ ತಿಳಿದಿತ್ತು. ಅವನು ಇಲ್ಲಿ ಕಾಂತಾರದ ಪ್ರತಿಯೊಬ್ಬ ವ್ಯಕ್ತಿಯನ್ನು ಒಟ್ಟುಗೂಡಿಸಿ ನಮ್ಮ ದಬೀಬ್ ಅಪಾಯದಲ್ಲಿದ್ದಾನೆ ಮತ್ತು ಅಪಾಯದಲ್ಲಿದ್ದರೆ ನಾವು ಅಸ್ತಿತ್ವದಲ್ಲಿಲ್ಲ ಎಂದು ಅರ್ಥಮಾಡಿಕೊಳ್ಳಿ ಎಂದು ಅವರಿಗೆ ಹೇಳುತ್ತಾನೆ. ಅದಕ್ಕಾಗಿಯೇ ಇಂದು ಪ್ರತಿಯೊಬ್ಬ ಮನುಷ್ಯನು ಶಸ್ತ್ರಾಸ್ತ್ರಗಳನ್ನು ಕೈಗೆತ್ತಿಕೊಂಡು ಬಂಗ್ರಾ ಸಾಮ್ರಾಜ್ಯದ ವಿರುದ್ಧ ಹೋರಾಡಿ ತನ್ನ ದೇವರನ್ನು ಮರಳಿ ತರುತ್ತಾನೆ. ಆದ್ದರಿಂದ ಕಾಂತಾರಾದ ಪ್ರತಿಯೊಬ್ಬ ವ್ಯಕ್ತಿಯು ಬಂಗ್ರಾ ರಾಜ್ಯದ ಗಡಿಯನ್ನು ತಲುಪುತ್ತಾನೆ. ಈಗಾಗಲೇ ಬಂಗ್ರಾ ರಾಜ್ಯದ ಬಹಳಷ್ಟು ಸೈನಿಕರಿದ್ದರು, ಆದರೆ ಅನೇಕ ಜನರು ಅವರನ್ನು ಎದುರಿಸುತ್ತಾರೆ. ಇಲ್ಲಿ ಬೈರಂ ಮಾತ್ರವೇ ಬಂಗ್ರಾ ರಾಜ್ಯನ ಅನೇಕ ಜನರನ್ನು ಕೊಲ್ಲುತ್ತದೆ. ಅದು ಅವರೆಲ್ಲರಿಗೂ ತುಂಬಾ ಭಾರವಾಗಿತ್ತು. ಮತ್ತೊಂದೆಡೆ ಕರ್ಪಾ ಸಮುದಾಯದ ಕರಾಳ ಶಕ್ತಿಗಳು ಉದ್ಭವಿಸುತ್ತಿರುವುದನ್ನು ನಾವು ನೋಡುತ್ತೇವೆ. ಆದರೆ ಇದು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ಕಾಂತಾರದ ಜನರನ್ನು ಸಂಜೆಯವರೆಗೆ ಗೊಂದಲಕ್ಕೀಡು ಮಾಡಲು ಅವರಿಗೆ ಸಂಜೆಯವರೆಗೆ ಸಮಯ ನೀಡಲಾಗುತ್ತದೆ. ಅದರ ನಂತರ ಒಮ್ಮೆ ಕಪ್ಪು ಜ್ಞಾನವನ್ನು ಸೃಷ್ಟಿಸಲಾಯಿತು. ಅದರ ನಂತರ ರಾಜಶೇಖರನು ಬಹಳ ಪ್ರಬಲನಾಗುತ್ತಾನೆ. ಆದ್ದರಿಂದ ಸಂಜೆಯ ನಂತರ ಈಗ ಕಪ್ಪು ಶಕ್ತಿಯು ಉತ್ಪತ್ತಿಯಾಗುತ್ತದೆ. ಕರ್ಪಾ ಸಮುದಾಯದ ರಾಜಶೇಖರ ಮತ್ತು ಕನಕವತಿ ಇಲ್ಲಿ ಶತ್ರುಗಳನ್ನು ಎದುರಿಸಲು ಒಗ್ಗೂಡುತ್ತಾರೆ. ಬೈರಾಮ ಈಗ ಅವರ ಮುಂದೆ ಏನೂ ಇರಲಿಲ್ಲ. ಆ ಜನರು ಬೈರಾಮೆಯನ್ನು ತುಂಬಾ ಕೆಟ್ಟದಾಗಿ ಹೊಡೆಯುತ್ತಿದ್ರು. ಆಗ ಬೈರಾಮ ಇಲ್ಲಿಗೆ ಬರುತ್ತಾನೆ. ಇಲ್ಲಿ ಬೈರಾಮ ಬೈರಾಮನಿಗೆ ಬಹುಶಃ ನೀನು ಯಾರೆಂದು ನಿನಗೆ ತಿಳಿದಲ್ಲವೇ ಎಂದು ಹೇಳುತ್ತಾನೆ. ನೀವು ನಮ್ಮನ್ನು ಭೇಟಿಯಾದ ಅದೇ ಸ್ಥಳಕ್ಕೆ ನೀವು ಹೋಗಬೇಕು. ಎಲ್ಲಿಂದ ಬಂದಿರಿ ನಮಗೆ ಗೊತ್ತಿಲ್ಲ, ಆದರೆ ನೀವು ಈಗ ನೀನು ಮಾಡಲಿದ್ದೀರಿ ಎಂಬುದು ಎಲ್ಲರಿಗೂ ತಿಳಿದಿದೆ.
ಇದರ ನಂತರ ಅವನು ಬಾವಿಯೊಳಗೆ ಹೋಗುತ್ತಾನೆ. ಅವನು ಅಲ್ಲಿಗೆ ಹೋಗಿ ಕೆಲವು ಮಾರ್ಗಗಳ ಬಗ್ಗೆ ತಿಳಿದುಕೊಳ್ಳುತ್ತಾನೆ. ಆದ್ದರಿಂದ ಅವನು ಶಿವಲಿಂಗ ಮತ್ತು ತ್ರಿಶೂಲ ಇಬ್ಬರೂ ಇದ್ದ ಸ್ಥಳವನ್ನು ತಲುಪುತ್ತಾನೆ. ಅವರನ್ನು ರಕ್ಷಿಸಲು ಒಬ್ಬ ದೇವದೂತನು ಸಹ ಇಲ್ಲಿ ಕುಳಿತಿದ್ದನು. ಆದರೆ ಆರಂಭದಲ್ಲಿ ಆತ ಬಾರ್ಮೇನನ್ನು ಕೊಲ್ಲಲು ಪ್ರಯತ್ನಿಸುತ್ತಿದ್ದನು. ಆದರೆ ಅಂತಿಮವಾಗಿ ಬೈರಾಮನ ಕೈಯಲ್ಲಿ ತ್ರಿಶೂಲವನ್ನು ನೋಡಿದಾಗ ಅವನು ಅವರಿಗೆ ತಲೆಬಾಗಿದನು ಮತ್ತು ಮೌನವಾಗಿ ಹೊರಟು ಹೋದನು. ಏಕೆಂದರೆ ಬೈರಾಮೆ ಎಂದರೆ ನಿಜವಾಗಿಯೂ ಮಹಾದೇವನಾಗಿ ಮಾರ್ಪಟ್ಟಿತ್ತು. ಆದ್ದರಿಂದ ಈಗ ಎಲ್ಲಾ ದೈವಿಕ ಶಕ್ತಿಯೂ ಬಾರಾಮಾದೊಳಗೆ ಇತ್ತು. ಅವನು ತಕ್ಷಣವೇ ಹೋಗಲು ಆ ಸ್ಥಳಕ್ಕೆ ಹೋಗುತ್ತಾನೆ. ಅಲ್ಲಿ ಒಂದು ಶಕ್ತಿ ಕಾಣಿಸಿಕೊಳ್ಳುತ್ತದೆ. ಅದನ್ನು ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಮತ್ತು ಆದ್ದರಿಂದ ಮತ್ತು ಇಲ್ಲಿ ಅದೇ ಸಿಂಹವು ಯಾವಾಗಲೂ ತನ್ನೊಂದಿಗೆ ಇದ್ದ ಬೇರ್ಮೆಯೊಂದಿಗೆ ಹೋಗುತ್ತದೆ. ಅವನು ಯಾವಾಗಲೂ ಅವಳನ್ನು ರಕ್ಷಿಸುತ್ತಿದ್ದನು. ಆದ್ದರಿಂದ ಈಗ ಅಲ್ಲಿರುವ ದೈವರು ಕನಕವತಿಯನ್ನು ಎದುರಿಸುತ್ತಾರೆ. ಆದರೆ ಕನಕವತಿಯು ಇಲ್ಲಿ ಅವರ ಮುಂದೆ ನಿಂತಿದ್ದರಿಂದ ದೈವರು ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ಅವರು ಮಹಿಳೆಯರು ಮತ್ತು ಮಕ್ಕಳ ಮೇಲೆ ಕೈ ಎತ್ತುವುದಿಲ್ಲ. ಆದರೆ ನೀವು ಚಾಮುಂಡಿ ಎಂಬ ಹೆಸರಿನ ನನ್ನ ಸಹೋದರಿಯನ್ನು ಎದುರಿಸುತ್ತೀರಿ ಎಂದು ಡಾಬ್ ಹೇಳ್ತಾರೆ. ಸ್ವಲ್ಪ ಸಮಯದ ನಂತರ ಚಾಮುಂಡಿಯ ದೈವಿಕ ಶಕ್ತಿಗಳು ಬೈರೇಮೆಗೆ ಬರುತ್ತವೆ ಮತ್ತು ಅವರು ಕನಕವತಿಯ ಕೆಲಸವನ್ನು ಒಂದು ಸೆಕೆಂಡಿನಲ್ಲಿ ಪೂರ್ಣಗೊಳಿಸುತ್ತಾರೆ. ಮತ್ತು ನಂತರ ಅವರು ಅಂತಿಮವಾಗಿ ರಾಜಶೇಖರ ಮತ್ತು ಕಾರ್ಪ್ ಸಮುದಾಯವನ್ನು ಕೊನೆಗೊಳಿಸುತ್ತಾರೆ. ಚಿತ್ರದ ಕೊನೆಯಲ್ಲಿ ಎರಡೂ ದವಾಗಳ ಪೂಜೆ ನಡೆಯುತ್ತದೆ. ಅಲ್ಲಿ ಬಹಳಷ್ಟು ಜನರು ಸೇರುತ್ತಾರೆ. ಅವರಲ್ಲಿ ಒಬ್ಬರಾದ ಚಾಮುಂಡಿ ದೇವಿ ಬಾವಿಗೆ ಹೋಗಿ ಮತ್ತು ಈ ಬಾರಿ ಬೈರ್ನಲ್ಲಿ ಸಂಭವಿಸಿದಂತೆ ಗೋಚರಿಸುತ್ತಾಳೆ. ಮತ್ತು ನಂತರ ಅಂತಿಮವಾಗಿ ನಮಗೆ ಕಾಂತಾರದ ಮುಂದಿನ ಭಾಗದ ಬಗ್ಗೆ ಹೇಳಲಾಗುತ್ತದೆ. ಅದನ್ನು KantaraChapter1 the legend ಎಂದು ಕರೆಯಲಾಗುತ್ತದೆ. ಮತ್ತು ಇದರೊಂದಿಗೆ ವಿಡಿಯೋ ಇಲ್ಲಿ ಕೊನೆಗೊಳ್ಳುತ್ತದೆ. ಹಾಯ್ ಫ್ರೆಂಡ್ಸ್, ನೀವು ಈ ವಿಡಿಯೋವನ್ನು ಆನಂದಿಸಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನಿಮಗೆ ವಿಡಿಯೋ ಇಷ್ಟವಾದರೆ ನೀವು ವಿಡಿಯೋವನ್ನು ಲೈಕ್ ಮಾಡುವ ಮೂಲಕ ಚಾನೆಲ್ಗೆ ಚಂದಾದಾರರಾಗಿರಬೇಕು. ಇದರಿಂದಾಗಿ ನೀವು ಅಂತಹ ಇತ್ತೀಚಿನ ಮತ್ತು ತಾಜಾ ವಿಷಯವನ್ನು ಪಡೆಯುತ್ತೀರಿ. ಇಲ್ಲಿ ಮತ್ತೊಂದು ಅದ್ಭುತ ವಿಡಿಯೋ ಇದೆ. ಅಲ್ಲಿಯವರೆಗೆ ನಮ್ಮ ಚಾನೆಲ್ಗೆ ಟ್ಯೂನ್ ಆಗಿರಿ. ನಿಮಗೆ ಕೃತಜ್ಞತೆಗಳು. ಜೈ ಹಿಂದ್, ಜೈ ಭಾರತ್, ಜೈ ಶ್ರೀರಾಮ್.